ದಿನ ಡೆಲ್ಲಿ ವರ್ಲ್ಡ್ ಸ್ಕೂಲ್ನಲ್ಲಿ ಆಯೋಜಿಸ್ ಆಯೋಜಿಸಿರ್ತಕ್ಕಂತಹ ಶಾಲಾ ಮಕ್ಕಳ ರಕ್ಷಣೆ ಹಾಗೂ ವಾಹನ ಚಾಲಕ ಸುರಕ್ಷತೆಯ ಬಗ್ಗೆ ಒಂದು ಕಾರ್ಯಾಗಾರ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಈ ಕಾರ್ಯಾಗಾರದಲ್ಲಿ ಶಾಲಾ ಮಕ್ಕಳ ಸುರಕ್ಷತೆಯ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿರ್ತಕ್ಕಂತಹ ನಮ್ಮ ಉಪವಿಭಾಗದ D Y S P D Y S P ಸಾಹೇಬರಾಗಿರ್ತಕ್ಕಂತಹ D S ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮದ ಯಶಸ್ವಿಗೆ ಅವರು ಕಾರಣ ಆಗಿರ್ತಕ್ಕಂಥವ್ರಿಗೆ ಪರವಾಗಿ ವಂದನೆಗಳನ್ನು ಅರ್ಪಿಸಿದ್ದೇವೆ. ಮತ್ತು ಶಾಲಾ ಮಕ್ಕಳನ್ನು ಮತ್ತು ನೀವು ಸ್ಕೂಲು ಯಾರು ಇವು ಚಾಲಕರಿದ್ದೀರಾ, ಸ್ಕೂಲ್ ಬಸ್ ಡ್ರೈವರ್ಸ್ ಇದ್ದೀರಾ, ಅದು ಯಾವ ರೀತಿ ರೂಲ್ಸ್ ಫಾಲೋ ಮಾಡಬೇಕು ಮತ್ತು ಏನೇನು ಕಂಡೀಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಸಾಹೇಬರು ಫುಲ್ ಡೀಪಾಗಿ ಹೇಳಿದ್ದಾರೆ. ಅದನ್ನೆಲ್ಲರೂ ತಾವು ಫಾಲೋನು ಇವಾಗ ಯಾರ್ಯಾರು ಫಾಲೋ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಕೆಲವೊಂದು ಅಡಿಷನಲ್ಲಾಗೂ ಸಹ ಸಾಹೇಬ್ರು ಹೇಳಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡಬೇಕು. ಯಾಕಂದರೆ ಇದು ನೀವು ಒಂದು ರೆಸ್ಪಾನ್ಸಿಬಲ್ ತೊಗೊಂಡಿರ್ತೀರ. ನಿಮ್ಮ ಒಂದು ಬಸ್ಸಲ್ಲಿ ಮಕ್ಕಳು ಬಂದು ನಿಮ್ಮನೆ ಮಕ್ಕಳಾಗಿರ್ಬೋದು, ಬೇರೆಯವ್ರ ಮನೆ ಮಕ್ಕಳಾಗಿರ್ಬೋದು, ಎಲ್ಲ ಮಕ್ಕಳು ಎಲ್ಲ ಮಕ್ಕಳೇ ಅವರು ಎಲ್ಲರೂ ಬಂದಿರ್ತಾರೆ. ನೀವು ಜವಾಬ್ದಾರಿಯಿಂದ ಆ ಕೆಲಸನ ನಿಭಾಯಿಸ್ಬಿಟ್ರೆ ಸಮಸ್ಯೆಗಳು ಬರೋದಿಲ್ಲ. ಈಗ ಸಾಹೇಬರು ಹೇಳಿದ್ರು, ಈ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿರ್ಬೋದು ಅಥವಾ ಬೇರೆ ಥರ ಬೇರೆ ರೀತಿಯಲ್ಲಿ ಆಗಿರ್ಬೋದು ಅಂತ ಹೇಳ್ತಾರೆ. ಅದರಲ್ಲೂ ಬಸ್ಸಲ್ಲೂ ಸಹ ಮೇಲು ಫೀಮೇಲ್ ಅಂತ ಮಕ್ಳಿರ್ತಾರೆ, ಅದು ಚಿಕ್ಕ ಹುಡುಗ ಹುಡುಗಿ ಇಬ್ಬರು ಇರ್ತಾರೆ, ಅವ್ರವ್ರ ಮಧ್ಯೆನೂ ಸಹ ಬೇರೆ ಥರ ಸಮಸ್ಯೆಗಳು ಉದ್ಭವ ಆಗ್ತವೆ. ನಿಮಗೆ ಅದು ಗೊತ್ತಿರುತ್ತೆ ಎಷ್ಟೋ ವಿಚಾರಗಳು ಡ್ರೈವರ್ಸ್ಗಳಿಗೆ ಅಲ್ಲಿ ಗೊತ್ತಿದ್ದಾಗ ಏನು ಮಾಡ್ತಾರೆ, ನೀವು ಅದನ್ನ ತಿಳ್ಕೊಂಡು ಪೇರೆಂಟ್ಸ್ಗೋ ಅಥವಾ ಟೀಚರ್ಸ್ಗೋ ಅದನ್ನ ತಿಳಿಸ್ಬೋದು. ಯಾಕಂದರೆ ಅಲ್ಲಿ ಮಕ್ಕಳು ಕೆಲವೊಂದು ವಿಚಾರ ಹೇಳ್ಕೊಂಡಿರೋದಿಲ್ಲ, ನಿಮಗೆ ಸೂಕ್ಷ್ಮ ಗೊತ್ತಾಗಿರುತ್ತೆ. ಈಗ ಹತ್ತು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಮತ್ತು ಇಪ್ಪತ್ತು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಹೋಗ್ತಾ ಇರ್ತೀರಾ, ಬಸ್ಸಲ್ಲಿ ಏನೇನು ನಡೀತೈತೆ ಅಂತ ನಿಮಗೆ ವಿಚಾರನೂ ಗೊತ್ತಿರ್ಬೋದು. ಆ ಥರ ಏನೋ ಸೂಕ್ಷ್ಮತೆಗಳು ಇದ್ದಂದರೆ ನೀವು ಟೀಚರ್ಸ್ಗೆ ಹೇಳ್ಬೋದು, ಪೇರೆಂಟ್ಸ್ಗೆ ಹೇಳ್ಬೋದು, ಅಥವಾ ಸಿವಿಯರ್ ಇಶ್ಯೂಸ್ ಏನು ಇತ್ತಂದರೆ ನಮ್ಮ ಪೊಲೀಸ್ನವ್ರಿಗೂ ಸಹ ನಾವು ನೀವು ತಿಳಿಸ್ಬೋದು. ಆ ಥರ ಏನಾದ್ರು ಇಶ್ಯೂಸ್ ಇದ್ದರೆ ನಾವು ಅದನ್ನ ಅಟೆಂಡು ಮಾಡ್ತೀವಿ. ಅದು ಬಿಟ್ಟರೆ ಇನ್ನು ಎಲ್ಲ ಸಾಹೇಬ್ರು ಹೇಳ್ದಂಗೆ ಎಲ್ಲದೂ ರೂಲ್ಸ್ ಫಾಲೋ ಮಾಡಿ.
ಇದೆಯಾ? ಯಾರಾದರೂ ಹಾಕ್ಸಿದ್ದೀರಾ? ಎಲ್ಲಾದ್ರಲ್ಲಿ ಇದೆಯಾ?
ಎಲ್ಲ ಬಸ್ಸಲ್ಲೂ ಇದೆಯಾ?
ಆದರೂ ಡಾಟಾ ಕಲೆಕ್ಟ್ ಮಾಡಬೇಕು.
ಹ್ಞೂ.
ಸಿ ಸಿ ಟಿ ವಿ ಇರುತ್ತೆ, ಒಂದು ದಿವಸ ಎರಡು ದಿವಸಕ್ಕೆ ಅದು ಹೊಟ್ಟೋಗುತ್ತೆ, ಅದು ಸ್ಟೋರೇಜ್ ಹೊಟ್ಟೋಗುತ್ತೆ ಅಂತ ಅದನ್ನು ಸ್ವಲ್ಪ ಡಾಟಾ ಕಲೆಕ್ಟ್ ಮಾಡೋ ಥರ ಮಾಡಬೇಕು. G P R S ಇದೆ. ಎಚ್ ಎಮ್ ಇರ್ತಾರೋ, ಪ್ರಿನ್ಸಿಪಾಲ್ ಇರ್ತಾರೋ, ಅಂಥವ್ರ ಜೊತೆ ನೀವು ರೆಗ್ಯುಲರ್ ಟಚಲ್ಲಿ ಇರಬೇಕು. ಮತ್ತು ಅವ್ರ ಪೇರೆಂಟ್ಸ್ ಜೊತೆ ಸ್ವಲ್ಪ ಒಳ್ಳೆ ಮಾತಾಡ್ಬೇಕು. ನೀವು ಬಂದಾಗ ರೂಡಾಗಿ ಮಾತಾಡಬಾರ್ದು ಅವ್ರಿಗೆ, ಆಯಿತಾ? ನಮ್ಮ ನಾಲಿಗೆ ನಮ್ಮ ಸಂಸ್ಕಾರ ತೋರಿಸ್ತದೆ ಅಂತ ಹೇಳ್ತಾರೆ, ಹೌದಾ? ನಾವು ಆಡೋಂಥ ಭಾಷೆ ನಾವು ಯಾವ ಹಿನ್ನೆಲೆಯಿಂದ ಬಂದಿದ್ದೀವಿ ಅಂತ ತೋರಿಸ್ತದೆ. ಹಂಗಾಗಿ ನೀವು ಒಳ್ಳೆ ಮಾತಾಡಿ ಬಂದವ್ರಿಗೆ. ಒಂದು ಪ್ರೊಫೆಷನಲಿಸಮ್ ಇರಬೇಕು. ಡ್ರೈವರು ಅಂತ ಯಾರು ನಿಮ್ಮನ್ನ ಕೀಳಾಗಿ ಕೆಳಮಟ್ಟದಲ್ಲಿ ನೋಡಲ್ಲ. ನಿಮ್ಮಲ್ಲೂ ಭಾಳಷ್ಟು ಜನ ವಿದ್ಯಾವಂತರಿರ್ತೀರಿ. ಸೊ ನಿಮ್ಮಲ್ಲಿ ಒಂದು ಪಾಸಿಟಿವ್ ಮತ್ತು ರೆಸ್ಪೆಕ್ಟ್ಫುಲ್ ಒಂದು ಇದು ಇರಬೇಕು, ನಿಮ್ಮಲ್ಲಿ ಅಪ್ರೋಚ್ ಇರಬೇಕು, ಪಾಸಿಟಿವ್ ಅಪ್ರೋಚ್ ಇರಬೇಕು. ಸಕಾರಾತ್ಮಕವಾಗಿ ಮಾತಾಡಿ, ಏ ಬಿಡೋ ಅದೇನಾಯ್ತದೆ ಇದೇನಾಯ್ತದೆ ಹಂಗಾಗುತ್ತೆ ಅಂತ. ಹ್ಞೂ.
ಹವಾಮಾನ ಪರಿಸ್ಥಿತಿ ಬಗ್ಗೆ ಹೇಳ್ತಾರೆ. ನೇಚರ್ ನಾವೇನು ಮಾಡೋಕ್ಕಾಗಲ್ಲ, ಮಳೆ ಬರುತ್ತಾ ಇರ್ತದೆ, ಫಾಗ್ ಹಿಮ ಬಿದ್ದಿರ್ತದೆ. ಹಿಮ ಬಿದ್ದರೆ ಮೂರು ಅಡಿ ಮುಂದೆ ಏನಿದೆ ಅಂತ ನಮಗೆ ಗೊತ್ತಾಗಲ್ಲ ಡ್ರೈವರ್ಗಳಿಗೆ, ಹೌದಾ? ಫುಲ್ ಹಿಮ ಸುರಿತಿರುವಾಗ ಶಿರಾದಲ್ಲಿ ಎಷ್ಟು ಸ್ವಲ್ಪ ಕಡಿಮೆ, ಬೇರೆ ಬೇರೆ ಏರಿಯಾದಲ್ಲಿ ಹೋದಾಗ ಸಿಕ್ಕಾಪಟ್ಟೆ ಫಾಗ್ ಬೀಳ್ತಿದೆ ಅಂದರೆ ಒಂದು ಟೂ ತ್ರೀ ಫೀಟಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಾಗಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು, ನೀವು ಲೈಟ್ ಹಾಕಬೇಕು, ಹೆಡ್ಲೈಟ್ ಆನ್ ಮಾಡಬೇಕು, ಸ್ಲೋ ಹೋಗಬೇಕು, ಸ್ಪೀಡ್ ಹೋಗಬಾರ್ದು. ಸ್ಲೋ ಎಲ್ಲಿ ಸಡನ್ನಾಗಿ ಏನು ಬರುತ್ತೆ ಗೊತ್ತಾಗಲ್ಲ, ಸೊ ಅದನ್ನು ಮಾಡಬೇಕು. ಇದಿಷ್ಟು ಇಂಪಾರ್ಟೆಂಟ್ ಟಿಪ್ಸ್ ಅಂತ. ಸೊ ನಿಮ್ಗೇನಾದ್ರು ಇದೆಯಾ? ನಾನು ಹೇಳೋದನ್ನು ಬಿಟ್ಟು ಬೇರೆ ಇನ್ನೇನಾದರೂ ಮಾಡ್ಬೋದು ಅಂತ ಇದೆಯಾ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ? ಇದು ಬಿಟ್ಟು ಇಲ್ಲ ಸರ್ ಇಂಥದ್ದು ಕೂಡ ನಾವು ಕೇರ್ ತಗೋಬಹುದು ಅಂತ ಏನಾದರೂ ಇದೆಯಾ? ಏನಿಲ್ಲ. ಇಂಪಾರ್ಟೆಂಟ್ ಒಂದು ಮೂರ್ನಾಲ್ಕಿದೆ. ನಿಮ್ಮ ಅಟೆಂಡ್ ಇರಬೇಕು, ನಿಮ್ಮ ಬಿಹೇವಿಯರ್ ಸರಿ ಇರಬೇಕು, ಮಕ್ಕಳು ಕೂರಿಸ್ಬೇಕು. ಈಗ ಶಿರಾದಲ್ಲಿ ಒಂದು ಕಂಪ್ಲೇಂಟ್ ಏನಂತಂದರೆ, ತುಂಬ ವಾಟ್ಸಪ್ ಕಂಪ್ಲೇಂಟ್ಗಳಿದ್ದಾವೆ ನಮ್ಗೆ ಬಂದಿದ್ದಾವೆ, ನಮ್ಮ ಇನ್ಸ್ಪೆಕ್ಟ್ರಿಗೂ ಭಾಳಷ್ಟು ಬಂದಿದ್ದಾವೆ. ಕುರಿ ತುಂಬ್ದಂಗೆ ತುಂಬ್ತಾರೆ ಸರ್ ಸ್ಕೂಲ್ ಬಸ್ಗೆ ಅಂತ, ಹೌದಾ? ಸ್ಟ್ಯಾಂಡಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀರಾ ಯಾರಾದರೂ? ಇಲ್ಲ ಅಂತೀರಿ. ಚೆಕ್ ಮಾಡಲಾ? ಸ್ಟ್ಯಾಂಡಿಂಗ್ ಇದ್ದರೆ ಕೇಸ್ ಮಾಡಲಾ? ಮಂಜೇಗೌಡ್ರೆ, ರೇಣುಕಾ, ಸ್ಟ್ಯಾಂಡಿಂಗ್ ಯಾವುದಿಲ್ಲ, ಯಾವುದು ಇರಲ್ಲ. ಯಾರು ಜನ ಕಂಪ್ಲೇಂಟ್ ಮಾಡಿದ್ರೆ ನನ್ನ ಹತ್ರ ಇದೆ, ಮೆಸೇಜ್ಗಳಿದ್ದಾವೆ, ತೋರಿಸ್ತೀನಿ ಬೇಕಿದ್ರೆ ಆಮೇಲೆ. ಹಾಂ, ಕುರಿ ತುಂಬ್ದಂಗೆ ತುಂಬ್ತಾರೆ ಸರ್ ಸ್ಕೂಲ್ ಬಸ್ಗೆ ಹಾಗೆ ಅಂತ ಹೇಳ್ತಾರೆ. ಅದು ಬೇಡ, ನಿಮ್ಮ ಮ್ಯಾನೇಜ್ಮೆಂಟ್ಗೆ ಹೇಳಿ, ಬೇಕಿದ್ರೆ ಅಡಿಷನಾಗಿ ಒಂದು ಬಸ್ಸು ಬಿಡಲಿ, ನಿಮ್ಮ ರೂಟ್ಗಳಿಗೆ ಇದು ಮಾಡಿ, ಸ್ಟ್ಯಾಂಡಿಂಗ್ ಆದಷ್ಟು ಅವಾಯ್ಡ್ ಮಾಡಿ. ಹ್ಞೂ ಸೊ ಯೂನಿಫಾರ್ಮ್ ಕಂಪಲ್ಸರಿ. ಮೊಬೈಲ್ ಹೇಳಿದ್ದೀನಿ, ಅದು ಇಂಪಾರ್ಟೆಂಟ್ ಬಿಟ್ಟಿದೆ. ಯೂನಿಫಾರ್ಮ್, ನಾವು ಡ್ರೈವರ್, ನಾನು ನಾನು ಡಿ ಎಸ್ ಪಿ, ನಾನು ಇನ್ಸ್ಪೆಕ್ಟರ್ ಅಂತ ಹೆಂಗೆ ಗೊತ್ತಾಯ್ತದೆ? ಯೂನಿಫಾರ್ಮ್ ಹಾಕಿದ್ರೆ ತಾನೆ. ನೀವು ಅಷ್ಟೇ, ನಾವು ನೀವು ಎಲ್ಲ ಹಾಕಿರೋದೆಲ್ಲ ಕಾಕಿ. You should proud, ನಿಮಗೆ ಹೆಮ್ಮೆ ಇರಬೇಕು, ನಾವು ಹಾಕಿರೋದು ಕಾಕಿ ಅಂತೇಳಿ ನಿಮಗಿರಬೇಕು. ಬೆಂಗಳೂರಲ್ಲಿ ಭಾಳಷ್ಟು ಆಯಿತು, ನಾನು ಹೇಳಿಲ್ಲ, ಬೇಕು ಅಂತಲೇ ಹೇಳಲಿಲ್ಲ, ನಮ್ಮ ರಂಗನಾಥ್ ಬರೆದು ಕೊಟ್ಟವ್ರೆ ಇದು ಹೇಳಿ ಅಂತ ಅಂದ್ಬಿಟ್ಟು. ಪರ್ಟಿಕ್ಯುಲರ್ಲಿ ಹೈಸ್ಕೂಲ್ ಮಕ್ಕಳಿದ್ರೆ, ಮಿಡ್ಲ್ ಸ್ಕೂಲು ಹೈಸ್ಕೂಲ್ ಮಕ್ಕಳಿದ್ರೆ ಅವ್ರಿಗೆ ಈ ಸೆಕ್ಸ್ಯುವಲ್ ಹರಾಸ್ಮೆಂಟ್ ಬಗ್ಗೆ ಸ್ವಲ್ಪ ಕಂಪ್ಲೇಂಟ್ಗಳು ಭಾಳ ಬರ್ತಿದೆ. ಸಾಕಷ್ಟು ಕಡೆ ಡ್ರೈವರ್ಗಳೇ ಅರೆಸ್ಟ್ ಆಗಿದ್ದಾರೆ, ಡ್ರೈವರ್ಗಳಿಂದ ಅದು ಆಗಿದೆ. ಈಗ ನೀವೆಲ್ಲ ಒಂದು ಏಜ್ ದಾಟಿ ಬಂದಿರೋರು, ನಿಮಗೆಲ್ಲ ಒಂಥರ ಜವಾಬ್ದಾರಿ ಇರೋರು, ನಿಮಗೂ ಎಲ್ಲ ಹೆಣ್ಮಕ್ಳು ಇರ್ತಾರೆ, ಹೌದು ತಾನೇ? ಸೊ ನಿಮ್ಮ ಕೊಲೀಗ್ಸ್ಗೆ ಹೇಳ್ಬೇಕು, ನೀವು ಮಾಡ್ತೀನಿ ಅಂತಲ್ಲ, ಯಾರಾದರೆ ಹೆಣ್ಮಕ್ಳಿಗೆ ಸರಿ ಮಾತಾಡಪ್ಪ ನೀನು, ಹೆಣ್ಮಕ್ಳಿಗೆ ಕಂಡ್ರೆ ಅದು ಗೊತ್ತಾಗ್ಬಿಡ್ತದೆ ಅವ್ರ ಕ್ಯಾರೆಕ್ಟರ್ಗಳು ಹೆಂಗಿರ್ತದೆ ಏನಂತ. ಸೊ ಅದ್ರ ಬಗ್ಗೆ ನಾವು ಎಲ್ಲ ಸ್ಕೂಲ್ಗಳಲ್ಲಿ ಪೋಕ್ಸೋ ಅಂತ ಸಪ್ರೇಟ್ ಆ್ಯಕ್ಟ್ ಇದೆ, ಅದು ಪೋಕ್ಸೋ ಆ್ಯಕ್ಟ್ ಬಗ್ಗೆ ನಾವು ಅವೇರ್ನೆಸ್ ಮಾಡ್ತಿದ್ದೀವಿ. ಸೊ ಹೆಣ್ಮಕ್ಳ ಬಗ್ಗೆನೇ ಭಾಳಷ್ಟು ಕೇರ್ ತೊಗೋತಿದ್ವಿ. ಅದಕ್ಕೆ ಸಂಬಂಧಪಟ್ಟ ಸ್ಕೂಲ್ಗಳವ್ರಿಗೆ, ಟೀಚರ್ಸ್ಗೆ ಕೂಡ ನಾವು ಅವೇರ್ನೆಸ್ ಮಾಡ್ತಿದ್ವಿ. ನಿಮಗೂ ಕೂಡ ಗೊತ್ತಿರಲಿ, ಅದೊಂದು ಸ್ಪೆಷಲ್ ಆ್ಯಕ್ಟ್ ಇದೆ. ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕನ್ವಿಕ್ಷನ್ ಆಗ್ತಾ ಇದೆ. ಅದರಲ್ಲಿ ಆ ಮಗು ಬಂದು ಹೇಳಿದ್ರೆ ಸಾಕು, ಆ ಪರಿಸ್ಥಿತಿ ಇದೆ. ಅದ್ರ ಬಗ್ಗೆ ಕೂಡ ಅರಿವಿರಬೇಕು. ಆ ಮಕ್ಕಳಿಗೆ ತೊಂದರೆ ಆಗಬಾರ್ದು. ನಾನು ಒಟ್ಟಾರೆ ಹೇಳಿದ್ದೆ, ಅದನ್ನ ಬಿಡಿಸಿ ಹೇಳಿರಲಿಲ್ಲ. ಆ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಬಾರ್ದು, ಪಕ್ಕಾ ಯೂನಿಫಾರ್ಮ್ ಹಾಕಬೇಕು. ಸೊ ಇದಿಷ್ಟು ನಮ್ಮ ಸೈಡಿಂದ. ನಿಮ್ದೇನಾರು ಇದ್ದರೆ ಹೇಳ್ಬೋದು.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆ ಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.